ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಆಟೋ ಮಹೇಶ್ ಮಾತಾಡ್ತಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇಲ್ಲಿ ಒಂದು ಅಪರೂಪದ ಒಂದು ಗಿಡ ಇದೆ. ಇದು ಮೊದಲೆಲ್ಲ ಜಾಸ್ತಿ ಯಥೇಚ್ಛವಾಗಿ ಸಿಗ್ತಾಯಿತ್ತು, ಇವಾಗ ಈ ಗಿಡನೇ ಕಾಣಿಸ್ತಾ ಇಲ್ಲ. ಬನ್ನಿ, ನಮ್ಮ ಸ್ನೇಹಿತರು ಯಾರೋ ಇಲ್ಲಿ ಅದನ್ನೇನೋ ಹಣ್ಣಿದೆ ಅಂತ ಕೇಳ್ತಾ ಇದ್ದಾರೆ, ಅದನ್ನೊಂದು ವೀಡಿಯೋ ಮಾಡೋಣ ಅಂತ ಬಂದೀನಿ. ಬನ್ನಿ, ಅವ್ರನ್ನೇ ಮಾತಾಡಿಸ್ತೀನಿ. ಗುರುಗಳೇ ನಮಸ್ತೆ.
ನಮಸ್ಕಾರ ಸರ್.
ಹಾಂ, ಹೇಳಿ, ಇದೇನಿದು ಗಿಡ ಏನಂತ ಹೇಳಿ.
ಇದು ಕಾಡು ಹುಣಸೆಹಣ್ಣು ಅಂತ.
ಹಾಂ, ತೋರಿಸಿ ಅದು ನನಗೆ.
ಇದು ಕಾಡು ಹುಣಸೆಹಣ್ಣು ಅಂತ ಮರ ನಮ್ಮ ಸಿಟಿ ಒಳಗಡೆ ಎಲ್ಲೂ ಸಿಗಲ್ಲ.
ಹಾಂ, ತೋರಿಸಿ ತೋರಿಸಿ ತೋರಿಸಿ. ಹಾಂ. ಹಾಂ.
ಹಳ್ಳಿ ಕಡೆ ಗದ್ದೆ ಮತ್ತು ನೀರಲ್ಲಿ ಇತ್ತು ನೋಡಿ, ಅದ್ರೊಳಗಡೆ ಸಿಗ್ತದೆ ಗದ್ದೆ ಮೇಲೆ.
ಹಾಂ. ಹಾಂ. ಹಾಂ.
ಆದರೆ ನಾವು ಚಿಕ್ಕವರಲ್ಲಿದ್ದಾಗ ತಿಂದಿದ್ದೀವಿ.
ಹ್ಞೂ. ಹ್ಞೂ. ಹಾಂ.
ಭಾಳ ವರ್ಷಗಳಾಗಿದೆ, ಒಂದು 20 ವರ್ಷದ ಮೇಲಾಗಿದೆ ತಿಂದು.
ಹಾಂ.
ಇವಾಗ ನೋಡ್ಬಿಟ್ಟು ನಾವು ಇವಾಗ ಇದು ಕಿತ್ತಾಕಿದ್ದೀವಿ.
ಹಾಂ.
ಇವಾಗ ನೋಡಿ, ನೀವು ತಿನ್ನಗಿದ್ರೆ ತಿನ್ನಿ, ನೋಡಿ ತಗೊಳ್ಳಿ ತಗೊಳ್ಳಿ.
ತಿನ್ನಿ. ಹಾಂ, ಕೊಡಿ, ನಮಗೂ ಒಂದು ಕೊಡಿ, ನಾವು ತಿಂತೀವಿ, ಟೇಸ್ಟ್ ಮಾಡಿ ನೋಡ್ತೀವಿ, ಕೊಡಿ.
ಇದು ಭಾಳ ಶುಗರ್ಗೆ ಒಳ್ಳೆಯದು, ಆಮೇಲೆ ಎಲ್ಲದಕ್ಕೂ ಒಳ್ಳೆಯದು.
ಹಾಂ. ಹಾಂ.
ಏನು ಕಾಯಿಲೆ ಕಸ ಏನು ಬರಲ್ಲ.
ಎಲ್ಲ ಇವಾಗ ಈ ಥರ ಸಿಗ್ತೈತೆ ಈ ಥರ ಗಿಡ ಇದೆಯಾ ಇವಾಗ?
ಇದೇ ಫಸ್ಟು ಈ ಸಿಟಿ ಒಳಗಡೆ ನಾವು ನೋಡ್ತಾ ಇರೋದು ಇದೇ ಫಸ್ಟು.
ಹಾಂ.
ನೋಡಿ ಬೇಕಾರೆ ನೀವು ತಿಂದು ನೋಡಿ.
ಹ್ಞೂ. ಸರ್, ನೀವು ಗೊತ್ತಾ ಇದು ನಿಮಗೆ, ಇದ್ರ ಬಗ್ಗೆ ಗೊತ್ತಾ ನಿಮಗೆ?
ಸರ್, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಿಂತಾಯಿದ್ವು.
ಹಾಂ.
ಇವಾಗ ಕಡಿಮೆ ಆಗ್ಬಿಡೈತೆ, ಎಲ್ಲೂ ಗಿಡ ಕಡಿಮೆ ಸಿಗ್ತಾ ಇಲ್ಲ.
ಹಾಂ. ಹಾಂ.
ಇಲ್ಲೆಲ್ಲ ಒಂದೇ ಒಂದು ಗಿಡ ಉಳ್ಕೊಂಡೈತೆ, ಅದು ಅವಾಗ ಅವಾಗ ಬಂದು ತಿನ್ಕೋಯ್ತೀವಿ ಸರ್.
ಹಾಂ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿರ್ತದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಸರಿ ಸರ್, ಆಯಿತು. ತಮ್ಮ ಹೆಸರು?
ಶ್ರೀನಿವಾಸ.
ಹಾಂ, ತಮ್ಮ ಹೆಸರು?
ಶ್ರೀಕಂಠ ಮೂರ್ತಿ ಸರ್.
ಹಾಂ, ಸರಿ ಸರ್, ಆಯಿತು, thank you.
ಇಲ್ಲಿ ನಮ್ಮ ಊರಲ್ಲೆಲ್ಲ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದೆ ಇದು ಬೇಕಾದ್ರೆ.
ಹಾಂ. ಹಾಂ, ಇಲ್ಲಿ ಇವಾಗ ಸಿಗಲ್ಲ, ಇವಾಗ ಇದು ಅಪರೂಪ.
ಅದಕ್ಕೆ ಇವಾಗ ಎಲ್ಲಿ ಅಪರೂಪ.
ಹಾಂ.
ಕೋಡ್ ಕಪ್ಲಿ ಅಂತ ಇದು.
ಏನಕ್ಕೆ ಬಂದಿದ್ದೀರಾ ನೀವೆಲ್ಲ
ಇಲ್ಲಿ ಕಿಲಿದಾಂಡು.
ಕಾಡು ಹುಣಸೆ ತಗೊಳಕ್ಕೆ
ಎಲ್ಲಿಂದ? ಹಾಂ, ನೀವು ಈ ಗಿಡದ ಹಣ್ಣು ತಿಂತೀರಾ?
ಹಾ, ತಿಂತೀವಿ.
ಹಾಂ, ಯಾವಾಗ?
ಕೋಡ್ಕಪ್ಪಲ್ಲಿ. ಕೋಡ್ಕಪ್ಪಲ್ಲಿ ಇದೆ ಹೆಸರು.
ಕೋಡ್ಕಪ್ಪಲ್ಲಿ ಬಾಯಲ್ಲಿ ಮುಂದಕ್ಕೆ ಬಾರ ಈ ಕಡೆ.
ಬಾರೋ ಹೋಗ ಹೇಳ.
ಇವಾಗ.
ಹಾಂ ಸ್ನೇಹಿತರೆ ನೋಡಿ, ಗಿಡ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಸ್ನೇಹಿತರು ಈ ಕಡೆ ಬಂದು ಕೀಳ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ನೋಡಿ ಇಲ್ಲಿದೆ ನೋಡಿ.
ಎಲ್ಲಿದೆ ಬಡ? ಏ ಮುಳ್ಳೈತೆ ಕಣ, ಹುಷಾರು.
ನೋಡಿ ಇಲ್ಲಿ ನಮ್ಮ ಸ್ವಲ್ಪ ಹುಡುಗರು ಇದ್ದಾರೆ, ಬಂದು ಅವರು ಹುಡುಕಾಡ್ತಾ ಇದ್ದಾರೆ.
ಕಾಯಿ ಕಣ ಪಿಸ್ ಮಾಡೋದ
ಸ್ನೇಹಿತರೆ ನೋಡಿ, ಇದೇ ಕಾಡು ಹುಣಸೆ ಹಣ್ಣು ಅಂತ.
ನೋಡಿ ಇದೆ.
ಹಾ ಹಾ ಅಲ್ಲೇ.
ಹಾಂ, thank you ಕಣ, ಚೆನ್ನಾಗಿದೆ.
ಹಿಂಗಿರ್ಕೋಬೇಕು,
ವಿಕಾಸ್, ಯೂಟ್ಯೂಬಲ್ಲಿ ವೈಟ್ ವೈಟ್ ಕಾಣಿಸ್ತೀಯ.
ಹ್ಞೂ ಕಣ.
ಹಿಂಗಿರು, ನೀನೇ ಕಿತ್ಕೊಂತೀನಿ, ನೀನೇ ಇರ್ಕೊ, ಸುಮ್ಮನೆ ಹಿಂಗಿರ್ಕೊ.
ಮೊದಲೇನ ತಿಂದಿದ್ದೇನಾ, ಸಿಕ್ತಿತ್ತೇನಾ?
ಹಾ, ಇದೇ ಮರದಲ್ಲಿ ಸಿಗ್ತೈತೆ.
ಇದೇ ಮರದಲ್ಲಿ. ಹ್ಞೂ, ಸರಿ ಕಣ.
ಈಗಿನ ಜನ್ರೇಷನ್ ಇದೇ ಫಸ್ಟು.
ಈಗಿನ ಜನ್ರೇಷನ್ಗೆ ಇದೇ ಫಸ್ಟು.
ಹ್ಞೂ,
ನೋಡಿ, ಒಳಗೊಂದು ಬೀಜ ಇರುತ್ತೆ.
ತೋರಿಸು ತೋರಿಸು. ಹಾಂ, ಬೀಜ ತೆಗೆದ್ಬಿಟ್ಟು.
ನೋಡಿ, ಈ ಬೀಜ ತೆಗೆದ್ಬಿಟ್ಟು ಇದನ್ನ ತಿನ್ನೋದು.
ಹೌದಾ? ಸರಿ ಕಣ, ಆಯಿತು. ನಿನ್ನ ಹೆಸ್ರೇನಾ?
ನನ್ನ ಹೆಸರು ವಿಕಾಸ್.
ನಿನ್ನ ಹೆಸ್ರೇನಾ?
ಹರ್ಷ.
ಎಲ್ಲಿ ಇರೋದು?
ಇಲ್ಲೇ ಕುಂಬಾರ್ಕೊಪ್ಲು.
ಹಾಂ, ಸರಿ, ಆಯಿತು, thank you. ಸ್ನೇಹಿತರೆ ನೋಡಿ, ಈ ಗಿಡನೇ ಎಲ್ಲರೂ ಕಂಡ್ರೆ ಬಿಡಬೇಡಿ. ಒಳ್ಳೆ ಏನೋ ಶುಗರ್ಗೆ ಅದಕ್ಕೆಲ್ಲ ಒಳ್ಳೇದು ಅಂತ ಹೇಳ್ತಿದ್ದಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಇಲ್ಲಿ ಯಾರು ನಮ್ಮ ಸ್ನೇಹಿತರು ಇವ್ರು ಹೇಳಿದ್ರು ಶುಗರ್ಗೆ ಒಳ್ಳೇದು ತಿನ್ನಿ ಅಂತ. Thank you, thank you, ಧನ್ಯವಾದಗಳು.